ಬಸವರಾಜ ಕಟ್ಟಿಮನಿ ಪ್ರತಿಷ್ಠಾನ ಬೆಳಗಾವಿ, ಮಾನಸ ಸಾಂಸ್ಕೃತಿಕ ಅಧ್ಯಯನ ಕೇಂದ್ರ ಶಿವಮೊಗ್ಗ, kateel ashok pai ಸ್ಮಾರಕ ಕಾಲೇಜು ಶಿವಮೊಗ್ಗ ಇವರ ಸಂಯುಕ್ತಾಶ್ರಯದಲ್ಲಿ kateel ashok pai ಸ್ಮಾರಕ ಕಾಲೇಜಿನ ಬಹುಮುಖಿ ಸಭಾಂಗಣದಲ್ಲಿ ಬಸವರಾಜ ಕಟ್ಟಿಮನಿಯವರ ಸಾಹಿತ್ಯ ಸಮಕಾಲೀನ ಪ್ರಸ್ತುತತೆಯ ಕುರಿತು ವಿಶೇಷ ಕಾರ್ಯಕ್ರಮವನ್ನು ನಡೆಸಲಾಯಿತು. ಡಾಕ್ಟರ್ ಬಸವರಾಜ ಸಾದರ ಅವರು ಪ್ರಾಸ್ತಾವಿಕ ನುಡಿಗಳನ್ನಾಡಿದರು. ಕಾರ್ಯಕ್ರಮದ ಉದ್ಘಾಟನೆಯನ್ನ ಸಂಸ್ಕೃತಿ ಚಿಂತಕರು ಡಾಕ್ಟರ್ ನಟರಾಜ್ ಹುಳಿಯಾರ್ ಅವರು ನೆರವೇರಿಸಿದರು. ಕಾರ್ಯಕ್ರಮದ ಅಧ್ಯಕ್ಷತೆಯನ್ನ ಬಸವರಾಜ ಕಟ್ಟಿಮನಿ ಪ್ರತಿಷ್ಠಾನದ ಪ್ರೊಫೆಸರ್ ಮಲ್ಲಿಕಾರ್ಜುನ ಹಿರೇಮಠ್ ಅವರು ವಹಿಸಿದ್ದು, ಕಾರ್ಯಕ್ರಮದಲ್ಲಿ ಕಾಲೇಜಿನ ಅಧ್ಯಾಪಕರು, ವಿದ್ಯಾರ್ಥಿಗಳು ಹಾಗೂ ಸಿಬ್ಬಂದಿಗಳು ಭಾಗಿಯಾಗಿದ್ದರು.
ಎನ್ನೊಡೆಯನ ಹೇಳುವೆ ಬಡತನವ ಭಿನ್ನಯಿಸುವೆ ಕೂಡಲ ಸಂಗಮ ದೇವರಿಗೆ ಸೆರಗೊಡ್ಡಿ ಹಾಡಿದೊಡೆ ಹಾಡಿದೊಡೆ ಹೇಳುವೆ ಹಾಡುವೆ.
ಬಸವರಾಜ್ ಕಟ್ಟಿಮನಿ ಪ್ರತಿಷ್ಠಾನದ ಬಗ್ಗೆ ಮೊದಲು ಒಂದೆರಡು ಮಾತುಗಳನ್ನು ಹೇಳೋದಕ್ಕೆ ಇಷ್ಟಪಡ್ತಾ ಇದ್ದೇನೆ. ಈ ಪ್ರತಿಷ್ಠಾನ ಆರಂಭ ಆಗಿ ಆದಾಗಿನಿಂದ ಹಿಡಿದು ಇಲ್ಲಿಯವರೆಗೂ ನಿರಂತರವಾಗಿ ತನ್ನ ಕಾರ್ಯಚಟುವಟಿಕೆಗಳನ್ನು ವಿಸ್ತರಿಸ್ತಾ ಬಂದಿದೆ ಈ ಪ್ರತಿಷ್ಠಾನ. ಬಹಳ ಮುಖ್ಯವಾಗಿ ಬಸವರಾಜ್ ಕಟ್ಟಿಮನಿಯವರ ಎಲ್ಲ ಸಾಹಿತ್ಯ ಕೃತಿಗಳನ್ನು ಮರುಮುದ್ರಣ ಮಾಡಿದ್ದು ಈ ಪ್ರತಿಷ್ಠಾನದ ಮೊದಲ ಸಾಧನೆ. ಅನಂತರ ಅವೆಲ್ಲ ಸಾಹಿತ್ಯ ಕೃತಿಗಳನ್ನು ಕುರಿತು ವಿಚಾರ ಸಂಕಿರಣಗಳನ್ನು ಏರ್ಪಡಿಸಿ ಬೇರೆ ಬೇರೆ ರೀತಿಯ ಲೇಖನಗಳನ್ನು ಬರೆಸಿ ಅವರ ಎಲ್ಲ ಕಾದಂಬರಿ ಮತ್ತು ಕಥೆಗಳನ್ನು ಕುರಿತು ವಿಮರ್ಶಾ ಲೇಖನಗಳನ್ನು ಸಂಗ್ರಹಿಸಿ ಪ್ರಕಟಿಸಿರುವುದು. ಕಟ್ಟಿಮನಿಯವರ ಅತ್ಯಂತ ಆಸಕ್ತಿಯ ಕ್ಷೇತ್ರ ಪತ್ರಿಕೋದ್ಯಮ. ಅವರು ಪತ್ರಿಕೋದ್ಯಮದಲ್ಲಿ ಮಾಡಿದ ಸಾಧನೆಯನ್ನು ಕೂಡ ದಾಖಲಿಸುವ ಹಾಗೆ ಅವರ ಎರಡು ಮುಖ್ಯವಾದ ಕೃತಿಗಳನ್ನು ಪ್ರಕಟಿಸಿದ್ದು. ಒಂದು ಜನಜೀವಾಳ ಅಂತ ಹೇಳಿ ಏಳು ಕೋಟಿ ಅವರು ಸಂಪಾದಿಸ್ತಿದ್ದಂಥ ಜನಜೀವಾಳ ಪತ್ರಿಕೆ ಬರೆದ ಅವರೆಲ್ಲ ಲೇಖನಗಳನ್ನು ನಾವು ಸಂಗ್ರಹ ಮಾಡಿದ್ದೇವೆ. ಹಾಗೆಯೇ ಅವರು ನಮ್ಮ ತಲೆಮಾರಿಗೂ ಮಾರ್ಗದರ್ಶನ ಮಾಡುವ ರೀತಿಯೊಳಗೆ ಲಂಕೇಶ್ ಪತ್ರಿಕೆಯಲ್ಲಿ ನಿರಂತರವಾಗಿ ಲೇಖನಗಳನ್ನು ಬರೆದರು. ಲಂಕೇಶ್ ಪತ್ರಿಕೆಯಲ್ಲಿ ಪ್ರಕಟವಾದ ಲೇಖನಗಳನ್ನು ಕೂಡ ನಾವು ಸಂಗ್ರಹ ಮಾಡಿದ್ದೇವೆ. ಒಟ್ಟಾರೆ ಕಟ್ಟಿಮನಿಯವರ ಸಾಹಿತ್ಯ ಮತ್ತು ಅದರ ಮರು ಓದು, ವಿಮರ್ಶೆ ಇವು ಯಾವುದು ಗಾಳಿಯಲ್ಲಿ ಗಾಳಿಯ ಗೀತೆಯಲ್ಲಿ ಹೋಗಬಾರ್ದು ಅಂತ ಹೇಳಿ ಅದನ್ನು ದಾಖಲಿಸುವ ರೀತಿಯಲ್ಲಿ ಬಸವರಾಜ ಕಟ್ಟಿಮನಿ ಪ್ರತಿಷ್ಠಾನ ನಿರಂತರವಾಗಿ ಶ್ರಮಿಸ್ತಾ ಬಂದಿದೆ. ಎಲ್ಲಿವರೆಗೆ ಅಂದರೆ ಇವತ್ತಿನ ಎಲ್ಲ ವಿದ್ವಾಂಸರು ಪ್ರೀತಿಯಿಂದ ಒಂದು ಹದಿನೈದು ದಿವಸದಲ್ಲಿ ತಮ್ಮ ಭಾಷಣದ ಲೇಖನಗಳನ್ನು ಸಿದ್ಧಪಡಿಸಿಕೊಟ್ರೆ ಮುಂದೆ ಒಂದು ತಿಂಗಳಲ್ಲಿ ನಾವು ಅದನ್ನು ಕೂಡ ಮುಂದಿನ ಕಾರ್ಯಕ್ರಮದ ಒಳಗಡೆ ಅದನ್ನು ಪುಸ್ತಕವನ್ನು ಪ್ರಕಟಿಸ್ತೇವೆ. ನಮ್ಮ ಸಬಿತಾ ಅವರು, ಭಾರತಿ ಅವರು ನಗ್ತಾರೆ ಅವರು.
ಒಂಥರ ಈಗಲೇ ಕಟ್ಟಿ ಹಾಕ್ತಾ ಇದ್ದಾರೆ ಇವರು ಅಂತೇಳಿ. ಹೌದು, ಅದು ನಮ್ಮ ಪ್ರೀತಿಯ ಆಗ್ರಹ ಮತ್ತು ಬಂಧನ. ಅಂದರೆ ನಾವು ಆಕಾಶವಾಣಿಯವರು ಆಗಲೇ ಮಾಡ್ತಾ ಇರ್ತಾರೆ, ಆಗಲೇ ನಮ್ಮದು ಆಕಾಶವಾಣಿಯಲ್ಲಿ ಬರೀ ಮಾತಿಂದು ಹಾರಿ ಹೋಗಿಬಿಡ್ತದೆ ಅಂತೇಳಿ. ನಾನು ಮಾಡಿದ್ದು ಆಕಾಶವಾಣಿಯಲ್ಲಿ, ಇಡೀ ಭಾರತೀಯ ಆಕಾಶವಾಣಿಯಲ್ಲೇ ದಾಖಲಾಗುವಂಥ ಸುಮಾರು ಹನ್ನೆರಡು ಪ್ರಸಾರ ಸಾಹಿತ್ಯವನ್ನು ಪ್ರಕಟಣೆ ಮಾಡಿದ್ದೆ. ಇದು ಗಾಳಿಯಲ್ಲಿ ಗಾಳಿಯಾಗಿ ಹೋಗಬಾರ್ದು ಅನ್ನೋ ಅರ್ಥದಲ್ಲಿ. ಅದಕ್ಕೆ ಇಷ್ಟೆಲ್ಲ ಒಳ್ಳೆಯ ವಿದ್ವಾಂಸರು ನಿಜವಾಗಿ ವರ್ತಮಾನದಲ್ಲಿ ಕಟ್ಟಿಮನಿಯವ್ರನ್ನ ಮೌಲ್ಯಮಾಪನ ಮಾಡುವಂಥ ಎಲ್ಲ ವಿದ್ವಾಂಸರಿಗೆ ಇರೋದ್ರಿಂದ ಅವೆಲ್ಲ ದಾಖಲೆ ಆಗಲಿ ಅನ್ನೋ ಅರ್ಥದಲ್ಲಿ ಈ ಮಾತನ್ನು ಹೇಳ್ತಾ ಇದ್ದೀನಿ.
ಕಟ್ಟಿಮನಿಯವರ ಕಾಲದಿಂದಲೂ ಇದೊಂದು ಪರಂಪರೆ ಕರ್ನಾಟಕದಲ್ಲಿ ಹಾಗೆ ಉಳಿದಿದೆ. ಅದು ಹಿಂದೆ ಕುವೆಂಪುಯಿಂದಲೂ ಶುರುವಾಯಿತು. ಕಟ್ಟಿಮನಿಯವ್ರನ್ನ ನಾವು ನೋಡ್ತಾ ಇದ್ದೇವೆ. ಇಲ್ಲಿ ಜರ್ನಲಿಸ್ಟ್ ಇದ್ದೀರಿ, ಸ್ಟೂಡೆಂಟ್ಸ್ ಇದ್ದೀರಿ, ರೈಟರ್ಸ್ ಆಗುವ ಸ್ಟೂಡೆಂಟ್ಸ್ ಇಬ್ಬರು ಇದ್ದೀರಿ. ಲೋಕದ ದೊಡ್ಡ ಫಿಲಾಸಫಿಗಳು, ಲೋಕದ ದೊಡ್ಡ ಸಿದ್ಧಾಂತಗಳು ಹೇಗೆ ಇಪ್ಪತ್ತನೇ ಶತಮಾನದಲ್ಲಿ ಕನ್ನಡ ಕಾದಂಬರಿಯನ್ನು, ಕನ್ನಡ ಪತ್ರಿಕೋದ್ಯಮವನ್ನು ರೂಪಿಸಿದೆ. ಯಾಕೆಂದ್ರೆ ಇವತ್ತು ಎಲ್ಲರೂ ಪತ್ರಿಕೋದ್ಯಮಿಗಳಾಗಿದ್ದಾರೆ. ಕ್ಷಿಪ್ರ ಪತ್ರಿಕೋ ಪತ್ರಿಕೋದ್ಯಮಿಗಳು, ಫೇಸ್ಬುಕ್ನಲ್ಲಿ ಬರೆಯೋರೆಲ್ಲ ಪತ್ರಿಕೋದ್ಯಮಿ, ಡಿಜಿಟಲ್ ಮೀಡಿಯಂ ಬಳಸೋ ನಾವೆಲ್ಲರೂ ಪತ್ರಿಕಾ. ನಾನು ಪತ್ರಿಕೋದ್ಯಮದಿಂದನೇ ಉಳಿದ ಲಿಟ್ರೇಚರ್ ನಾನು ಓದ್ತೀನಿ. ಅದರಿಂದ ಕಟ್ಟಿಮನಿಯವರಿಂದ ಈ ಎರಡನ್ನು ಬೆರೆಸಿದ ರೈಟರ್ಸ್ ಪರ್ಸನಾಲಿಟಿ ಏನಿದೆ ಅಂತ ಒಂದು ನಾವಿವತ್ತು ಗಮನಿಸ್ಬೋದು ಅಂತ ಕಾಣ್ತೇವೆ. ಸಾದರ್ ಅವರು ಹೇಳಿದ್ದು ಸರಿ, ಪ್ರಗತಿಶೀಲ ಅನ್ನೋದು ಲೇಬಲ್ ಅಷ್ಟೇ. ಯುರೋಪಿನಲ್ಲಿ ನಡೆದ ಪ್ರಗತಿಶೀಲತೆಗೂ ನಮ್ಮದಕ್ಕೂ ಅಷ್ಟು ಸಂಬಂಧ ಏನು ಇಲ್ಲ. ನಮ್ಮದು ಆಂತರಿಕ ಶತ್ರುವಿನ ವಿರುದ್ಧ ಮತ್ತು ಹೊರಗಿನ ಶತ್ರುವಿನ ವಿರುದ್ಧ ಹೋರಾಡಿದ ಪ್ರಗತಿಶೀಲತೆ ಆದ್ರಿಂದ ಉತ್ತರ ಭಾರತದ ಪ್ರಗತಿಶೀಲತೆಗೂ ನಮ್ಮದಕ್ಕೂ ಬಹಳ ವ್ಯತ್ಯಾಸ. ನಮ್ದಕ್ಕಾಗಲೇ ಕುವೆಂಪು ಅವರಾಗಲೇ ಶುರು ಮಾಡಿಬಿಟ್ಟಿದ್ರು ಪ್ರಗತಿ ಪರ ಚಿಂತನೆ. ಆಕ್ಚುಲಿ ಕಟ್ಟಿಮನಿಯವರ ಇಡೀ ಕಾದಂಬರಿಗಳು ಉದ್ದಕ್ಕೂ ಕುವೆಂಪು ಮತ್ತೆ ರಿಪೀಟ್ ಆಗುತ್ತೆ. ಕುವೆಂಪು ಸ್ಪಿರಿಟು ಒಂದ್ ಕಡೆ, ಕುವೆಂಪು ಆಕ್ಚುಲಿ ಕುವೆಂಪು ಪೊಯಮ್ಸೇ ಅವರು ಅವರ ಕ್ಯಾರೆಕ್ಟರ್ಸು ಅನೇಕ ಸಾರಿ ಆರ್ಟಿಫಿಷಿಯಲ್ ಆಗಿ ಕಂಡ್ರೂ ಕೂಡ ಅವ್ರ ಕ್ಯಾರೆಕ್ಟರ್ಸು ಆ ಪದ್ಯಗಳನ್ನ ಹೇಳ್ತಾ ಹೋಗ್ತಾರೆ. ಕಟ್ಟಿಮನಿಯವರ ಮೂಲಕನೇ ಕುವೆಂಪುನ ಪಡೆದೆ ಅಂತ ಒಬ್ಬ ದೊಡ್ಡ ಲೇಖಕರು ಹೇಳಿದ್ರು, ಅವ್ರ ಬಗ್ಗೆ ಮುಂದೆ ಮಾತು. ಸೊ ಹೀಗೆ ಕಟ್ಟಿಮನಿ ಒಂದು ಹಿಸ್ಟಾರಿಕ್ ಸಂದರ್ಭದಲ್ಲಿ ಸ್ವಾತಂತ್ರ್ಯ ಕಾಲದಲ್ಲಿ ಹುಟ್ಟಿದವರು, ಎಲ್ಲ ಲೇಖಕರ ಹಾಗೆ ಲೇಖಕಿಯರ ಹಾಗೆ ಅವರು ಕೂಡ ಕಾಲದ ಸೃಷ್ಟಿ. ನಾವ್ಯಾರು ಬೈ ಚಾಯ್ಸ್ ರೈಟರ್ಸ್ ಆಗಿಲ್ಲ ಅಂತ ಅಂದ್ಕೊಂಡು ಕಾಲ ನಮ್ಮನ್ನ ಸೃಷ್ಟಿ ಮಾಡಿದೆ, ಕಟ್ಟಿಮನಿಯವ್ರನ್ನು ಕೂಡ ಸೃಷ್ಟಿ ಮಾಡಿದೆ. ಕಟ್ಟಿಮನಿ ಅವರು ಒಂದು ಒಬ್ಬ ಜರ್ನಲಿಸ್ಟು ಮತ್ತು ನಾವೆಲ್ಲು ಮತ್ತೆ ಪ್ರೋಸ್ ರೈಟರ್ ಮೂರು.